ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Bcom fourth semester 2023 year question ಪೇಪರ್ನ ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಸಾಲ್ವ್ ಮಾಡಿದ್ದೇವೆ. ಸೊ ಇವಾಗ ಕೂಡ ಒಂದು ಕ್ವಶನನ್ನು ನೋಡೋಣ. ಇನ್ನೂ ಎರಡು ಕ್ವಶನ್ ರಿಮೈನಿಂಗ್ ಇವೆ. ಸೊ ಒಂದು ಕ್ವಶನು ಥಿಯರಿ ಕ್ವಶನ್ ಇದೆ, ಇನ್ನೊಂದು ಕ್ವಶನು ಅಮಲ್ಗಮೇಷನ್ ಆಫ್ ಅ ಕಂಪ್ನಿ ಮೇಲಿದೆ. ಸೊ ಅದನ್ನ ಕ್ವಶನ್ಸನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ಇವಾಗ ಒಂದು ಥಿಯರಿ ಕ್ವಶನನ್ನು ನೋಡೋಣ. ಇದು ಕೂಡ ಎಕ್ಸಾಮ್ದಲ್ಲಿ 2023ಯಲ್ಲಿ ಕೇಳಿದ್ದಾರೆ ನೋಡಿರಿ, 10 ಮಾರ್ಕ್ಸಿಗೆ ಕೇಳಿದ್ದಾರೆ. ಓಕೆ, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಮ್ಮ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಹಾಗಾದರೆ ಯಾವ ಥರ ಕ್ವಶನ್ ಇದೆ, ಸೊ ಅದು ನಾವು ಯಾವ ಥರ ಸಾಲ್ವ್ ಮಾಡಬೇಕು. ಸೊ ಇಲ್ಲಿ ನಾನು ಇವತ್ತಿನ ಕ್ಲಾಸ್ನಲ್ಲಿ ಥಿಯರಿ ಕ್ವಶನ್ಸನ್ನು ಭಾಳ ಡಿಟೇಲಾಗಿ ಏನು ಎಕ್ಸ್ಪ್ಲೇನ್ ಮಾಡತ್ತಿಲ್ಲ, ಜಸ್ಟ್ ಯಾವ ಥರ ಕ್ವಶನ್ ಕೇಳಿದ್ದಾರೆ, ಆನ್ಸರ್ ಯಾವ ಥರ ಮಾಡಬೇಕು ಅಷ್ಟೇ ಹೇಳುತ್ತೇನೆ. But in case so problematics questions ಬಂದಾಗ ಸೊ ಡಿಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೇಳುತ್ತೇನೆ. ಸೊ ಅದನ್ನ ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೇಳುತ್ತೇನೆ. ಸೊ ಈಗ ನೋಡಿರಿ, ಥಿಯರಿ ಕ್ವಶನ್ ಕೂಡ ನಿಮ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಇಂಪಾರ್ಟೆಂಟ್ ಕ್ವಶನ್ಸ್. ಸೊ ಇದನ್ನ ಕ್ವಶನ್ಸ್ ಒಂದು ಕ್ವಶನ್ ಕೇಳಿದಾರೆ ನೋಡಿರಿ. ಸೊ ಇದು ಥಿಯರಿ ಕ್ವಶನ್ ಇದೆ. ಸೊ ಇದು ಎಕ್ಸಾಮ್ದಲ್ಲಿ 2023 ಇಯರ್ ಕ್ವಶನ್ ಪೇಪರ್ ಇದೆ. ಸೆಕ್ಷನ್ ಸಿಯಲ್ಲಿ 2023ಯಲ್ಲಿ ಈ ಕ್ವಶನ್ಸನ್ನು ಕೇಳಿದ್ದಾರೆ ನೋಡ್ರಿ. ಸೊ ಆನ್ಸರ್ ಎನಿ ಟೂ ಅಂತ ಹೇಳಿದ್ದಾರೆ. ಸೊ ನೀವು ಇದು ಮೇನ್ ಎಲ್ರಿದ ಸೆಕ್ಷನ್ 2 ಸೆಕ್ಷನ್ ಸಿಯಲ್ಲಿ ನಿಮಗೆ 4 ಕ್ವಶನ್ ಕೇಳಿರ್ತಾರೆ. ಅದರಲ್ಲಿ ನೀವು ಯಾವುದಾದ್ರೂ 2 ಕ್ವಶನ್ ಬರೆಯೋದಿರುತ್ತೆ. ಸೊ ಇದು ಅಡ್ವಾನ್ಸ್ ಕಾರ್ಪೊರೇಟ್ ಅಕೌಂಟಿಂಗಲ್ಲಿ ಕೂಡ ಇದು ಒಂದು ಕ್ವಶನ ಥಿಯರಿ ಕ್ವಶನ್ ಇದೆ ನೋಡ್ರಿ. ಸೊ ಎಲ್ಲ ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ದಲ್ಲಿ ಎಲ್ಲ ಕ್ವಶನ್ಸನ್ನು ಸಾಲ್ವ್ ಮಾಡಿದ್ದೇನೆ. ಸೊ ಇದು ಒಂದು ಪೆಂಡಿಂಗ್ ಇದೆ. ಸೊ ಈ ಕ್ವಶನನ್ನು ಸಾಲ್ವ್ ಮಾಡೋಣ. ರೀಸೆಂಟ್ ಡೆವಲಪ್ಮೆಂಟ್ ಅಕೌಂಟಿಂಗ್ ಅಂತ ಕೇಳ್ತಾರೆ. ಸೊ ಏನೇನು ರೀಸೆಂಟ್ ಡೆವಲಪ್ಮೆಂಟ್ ಅಕೌಂಟಿಂಗ್ದಾಗ ಆಗಿದೆ ಅಂತ ಕೇಳ್ತಾರೆ. ಸೊ ಇವಾಗ ಏನೇನು ಡೆವಲಪ್ಮೆಂಟ್ ಆಗಿದೆ, ಫಸ್ಟ್ ಒಂದು ನೋಡ್ರಿ, ಪಾಯಿಂಟ್ ಅಬ್ಸರ್ವ್ ಮಾಡಿರಿ. ಟೆಕ್ನಾಲಜಿ ಇಂಟಿಗ್ರೇಷನ್ ಅಂತ ಹೇಳ್ತಾರೆ. So technology integration, increased use of AI. AI ಅಂದರೆ artificial intelligence, machine learning and automation in accounting process ಅಂತ ಹೇಳ್ಬೋದು. So adoption of blockchain for secure transaction and robotic process automation, RPA ಅಂತಾರೆ ಅದಕ್ಕೆ. ಸೊ ಫಾರ್ ಎಫಿಷಿಯನ್ಸಿ ಅಂತ ಹೇಳ್ತಾರೆ. ಸೊ ಓಕೆ, ಇದು ಒಂದು ಕ್ವಶನ್, ಇದು ಟೆಕ್ನಾಲಜಿ ಇಂಟಿಗ್ರೇಷನ್ದಾಗ ಆಯಿತು. ನೆಕ್ಸ್ಟ್ ಒಂದು ನೋಡ್ರಿ, ಇದೇ ಥರ Cloud accounting, growing adoption of cloud based accounting system for real time collaboration and accessibility ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ನೋಡ್ರಿ, ಪಾಯಿಂಟ್ ನಂಬರ್ 3 ನೋಡ್ರಿ, data analytics, rising use of big data for financial insights and informed decision making ಅಂತ ಹೇಳ್ತಾರೆ. ಅಂದರೆ ಡಾಟಾ ಅನಾಲಿಸಿಸ್ ಮಾಡೋದು ಅಂದಂಗೆ. ಸೊ ನೆಕ್ಸ್ಟ್ ನೋಡ್ರಿ, ಸಸ್ಟೈನಬಿಲಿಟಿ ರಿಪೋರ್ಟಿಂಗ್ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ನೀವು ನೋಟ್ ಮಾಡ್ಕೊರಿ. Emphasizes on disclosing sustainability efforts and ESG impacts in financial statements ಅಂತ ಹೇಳ್ತಾರೆ. ಸೊ ಫಂಡ್ ಫ್ಲೋ ಆಗಿರ್ಬೋದು, ಕ್ಯಾಶ್ ಫ್ಲೋ ಆಗಿರ್ಬೋದು, ಸೊ ಮೆನಿ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಗೆ ಯೂಸ್ ಆಗ್ತೈತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಒಂದು ನೋಡ್ರಿ, ಸೈಬರ್ ಸೆಕ್ಯೂರಿಟಿ ಕನ್ಸರ್ನ್ಸ್ ಅಂತ ಹೇಳ್ತಾರೆ. Heightened focus on protecting the financial data from cyber threats ಅಂತ ಹೇಳ್ತಾರೆ. ಸೊ ಡಾಟಾ ಎಲ್ಲ ನಾವು ಸೈಬರ್ ಸೆಕ್ಯೂರಿಟಿಯಾಗಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾರೆ. ಸೊ ಈ ಥರ ಕೆಲವೊಂದಷ್ಟು ರೀಸೆಂಟ್ ಡೆವಲಪ್ಮೆಂಟ್ಸ್ ಆಗಿದ್ದಾವೆ ಇವ. ಸೊ ನೆಕ್ಸ್ಟ್ ಇಷ್ಟೇ ನೀವು ಬರೀಬಾರ್ದು ಆನ್ಸರ, ಇನ್ನೂ ಇದರ ಜೊತೆಗೆ ಕೆಲವೊಂದಷ್ಟು ಪಾಯಿಂಟ್ಸ್ ಆ್ಯಡ್ ಮಾಡ್ಬೇಕು ನೋಡ್ರಿ. ಸೊ ಯಾವಂದರೆ ಇದನ್ನು ಕೂಡ ಆ್ಯಡ್ ಮಾಡ್ಬೇಕು ನೀವು. ಫಸ್ಟ್ ಇದಾಯ್ತಲ್ಲ. ಸೊ ಒನ್ಸ್ ಅಗೇನ್ ಇವೆಲ್ಲ ಪಾಯಿಂಟ್ಸ್ ಆದ್ಮೇಲೆ ಸೊ ಇದನ್ನು ಕೂಡ ಆ್ಯಡ್ ಮಾಡ್ಬೇಕು ನೀವು. ಲಿಸ್ಟ್ ಆಫ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಅಂತೇಳಿ ಆ್ಯಡ್ ಮಾಡಬೇಕು, List of accounting standard. So ಇದನ್ನು ಕೂಡ ನೀವು ಆ್ಯಡ್ ಮಾಡಬೇಕು, ಲಿಸ್ಟ್ ಆಫ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಅಂತೇಳಿ. ಸೊ ಏನಿಲ್ಲ, ಈಗ ರೀಸೆಂಟಾಗಿ ಏನೇನು ಅಕೌಂಟಿಂಗ್ದಾಗ ಏನೇನು ಡೆವಲಪ್ಮೆಂಟ್ ಆಗಿದಾವೆ ಅಂತೇಳಿ ಕ್ವಶನ್ಸ್ ಕೇಳಿದಾರಲ್ಲ, ಸೊ ಅವ ಮೇಲಿನೂ ನೀವು ಏನು ಮಾಡಿರಿ, 5 ಪಾಯಿಂಟ ಎಕ್ಸ್ಪ್ಲೇನ್ ಮಾಡಿರಿ. ನಂತರ ಏನು ಮಾಡಬೇಕು, list of accounting standard mention ಮಾಡಿರಿ. ಸೊ ಯಾವ ಯಾವ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಇರ್ಬೋದು. ಸೊ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಕೂಡ ಇಂಡಿಯನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸು ಅದಾವೆ. ಸೊ ಅವನ್ನೆಲ್ಲ ಲಿಸ್ಟ್ ಮಾಡ್ಬೇಕು ನೀವು. ಒಂದು PU ಅಂದರೆ ಒಂದು ಫಾರ್ ಎಕ್ಸಾಂಪಲ್ ಒಂದು 10 ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ ಲಿಸ್ಟ್ ಔಟ್ ಮಾಡಿರಿ. ಸೊ ಈ ಕ್ವಶನ್ಕದ ಸಫಿಷಿಯೆಂಟ್. ಅಂದರೆ ಇವೆಲ್ಲ ರೀಸೆಂಟ್ ಡೆವಲಪ್ಮೆಂಟ್ ಇನ್ ಅಕೌಂಟಿಂಗ್ ಅಂತ ಹೇಳ್ಬೋದು. ಸೊ ಫಸ್ಟ್ ನೋಡ್ರಿ, ಫಸ್ಟ್ ಏನು ಹೇಳ್ತಾರೆ ನೋಡ್ರಿ, ಇಂಡಿಯನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಇವಲ್ಲ. ಸೊ IAS ಅಂತಾರೆ ಅವಕ್ಕೆ. ಸೊ ಶಾರ್ಟ್ ಫಾರ್ಮ್ ಏನಂತಾರೆ ಅಂದರೆ ಇಂಡಿಯನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಅಂತಾರೆ. ಸೊ ಫಸ್ಟ್ ಒಂದೇ ಪಾಯಿಂಟ್ ನೋಡ್ರಿ, presentation of financial statement. So ಇದು IAS 1, ಇದು Indian accounting standard 1, presentation of financial statement ಇದೆ.
ನೆಕ್ಸ್ಟ್ ನೋಡಿರಿ, Indian Accounting Standard 2 inventories ಅಂತ ಹೇಳ್ತಾರೆ. ಸೊ ಸ್ಟಾಕ್ ಬಗ್ಗೆ ಇನ್ಫಾರ್ಮೇಷನ್ ಇರೋದು Indian Accounting Standard 2. Next Accounting Standard 7 ನೋಡ್ರಿ, statement of cash flow statement. Accounting Standard 7 ಇದೆ. ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ನೀವು ರೆಡಿ ಮಾಡ್ತೀರಲ್ಲ, so according to we have to prepare statement of accounting standard 7 ಪ್ರಕಾರ ಪ್ರಿಪೇರ್ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 8 ಪ್ರಕಾರ ಅಕೌಂಟಿಂಗ್ ಪಾಲಿಸಿ ಆಗಿರ್ಬೋದು, ಚೇಂಜಸ್ ಇನ್ ಅಕೌಂಟಿಂಗ್ ಎಸ್ಟಿಮೇಟ್ಸ್ ಆಗಿರ್ಬೋದು ಆ್ಯಂಡ್ ಎರರ್ಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಒಂದು ನೋಡ್ರಿ, ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 10 ನೋಡ್ರಿ, events after the reporting period ಅಂತ ಹೇಳಿ ಬರುತ್ತೆ. ಸೊ ನೆಕ್ಸ್ಟ್ ಒಂದು ನೋಡ್ರಿ, ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 11 ತೋರಿ. Accounting Standard 11 construction of contracts. So construction of contracts ಅಂತ ಬರುತ್ತೆ, ಕಾಂಟ್ರಾಕ್ಟ್ಸ್. ಸೊ ನೆಕ್ಸ್ಟ್ ನೋಡ್ರಿ, ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 12 ನೋಡ್ರಿ, Income tax ಅಂತ ಬರುತ್ತೆ. ಸೊ ಏನು ಕಾಂಟ್ರಾಕ್ಟ್ ಇರ್ತಾವಲ್ಲ, ಸೊ ಅದನ್ನ ಕನ್ಸ್ಟ್ರಕ್ಷನ್ ಮಾಡೋದು accounting standard 11. Accounting standard 12 income tax. So income tax ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 12ದಾಗ. ನೆಕ್ಸ್ಟ್ ನೋಡ್ರಿ, ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 16ದಾಗ ಪ್ರಾಪರ್ಟಿ ಆಗಿರ್ಬೋದು, ಪ್ಲ್ಯಾಂಟ್ ಆಗಿರ್ಬೋದು ಆ್ಯಂಡ್ ಇಕ್ವಿಪ್ಮೆಂಟ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 17 ನೋಡ್ರಿ, ಲೀಸ್ ಅಂತ ಕೊಡ್ತಿದೆ ನಿಮ್ಗೆ. ಫೈನಾನ್ಷಿಯಲ್ ಲೀಸ್ ಆಗಿರ್ಬೋದು, ಆಪ್ರೇಟಿಂಗ್ ಲೀಸ್ ಆಗಿರ್ಬೋದು, ಸೊ ಅವಕ್ಕೆಲ್ಲಕ್ಕೂ ಯೂಸ್ ಮಾಡ್ತಾರೆ ಲೀಸ್ ಅಂತೇಳಿ. ಸೊ ಇಲ್ಲಿ accounting standard 17. Accounting standard 18 ನೋಡ್ರಿ, ರೆವೆನ್ಯೂ ಅಂತೇಳಿ ರೆವೆನ್ಯೂ ಬಗ್ಗೆ ಇನ್ಫಾರ್ಮೇಷನ್ ಕೊಡುತ್ತೆ. ಸೊ ನೆಕ್ಸ್ಟ್ ನೋಡ್ರಿ, ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 19 ಎಂಪ್ಲಾಯಿ ಬೆನಿಫಿಟ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ 12 ನೋಡ್ರಿ, sorry accounting standard 20, serial number 12 ಇದೆ. Actual accounting standard 20 accounting for government grants, disclosure of government assistance ಅಂತ ಹೇಳ್ಬೋದು. ಸೊ ಈ ಥರ ನಿಮ್ಗೆ ಏನಂದ್ರೆ ಇವ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಇವೆಲ್ಲ. ಸೊ ಓಕೆ, ಸೊ ಇವಾಗ ಲಿಸ್ಟ್ ಔಟ್ ಮಾಡ್ಬೇಕು ನೀವು. ಫಸ್ಟ್ ಏನು ಮಾಡಿರಿ, ಸೊ ಇಷ್ಟು ಇದ್ರ ಕ್ವಶನ್ ಆನ್ಸರ ಸಿಂಪಲ್ ಇದೆ. ಫಸ್ಟ್ ಏನು ಮಾಡಬೇಕು, ರೀಸೆಂಟ್ ಡೆವಲಪ್ಮೆಂಟ್ ಇನ್ ಅಕೌಂಟಿಂಗ್ ಅಂತ ಹೇಳಿದಾರೆ. ಸೊ ಇದನ್ನು 10 ಮಾರ್ಕ್ಸಿಗೆ ಕೇಳಿದ್ದಾರೆ ಕ್ವಶನ್ಸನ್ನು, ಏನೂ ಇಲ್ಲ ಈ ಕ್ವಶನ್ಸಲ್ಲಿ. ಸೊ ಇಲ್ಲಿ ಫಸ್ಟ ಇವ ಪಾಯಿಂಟ್ಸ್ಗಳು ಮೆನ್ಷನ್ ಮಾಡಿರಿ, 5 ಪಾಯಿಂಟ್ಸ ಫಸ್ಟ್ ಮೆನ್ಷನ್ ಮಾಡಿ ಎಕ್ಸ್ಪ್ಲೇನ್ ಕೂಡ ಇದನ್ನು ನೋಟ್ ಮಾಡ್ಕೊಡ್ರಿ once again. So once again explain ಎಲ್ಲ ನೋಟ್ ಮಾಡ್ಕೊರಿ ನೀವು. ನೆಕ್ಸ್ಟ್ ಒಂದು ನೋಡ್ರಿ, so list of accounting standards list out ಮಾಡಬೇಕು. ಸೊ ಇಷ್ಟು 1ರಿಂದ ಅಪ್ ಟು 12 ತನಕ ಅಷ್ಟೇ ಮಾಡ್ರಿ ನೀವು. ವಾರ ಒಂದು 10 ಅಥವಾ 12 ತನಕ ಅಷ್ಟೇ ಮಾಡಬೇಕು. ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಲಿಸ್ಟ್ ಔಟ್ ಮಾಡಿರಿ. ಸೊ ಇಲ್ಲಿ ಬರಿಬೇಕು ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಇದು first, second, seventh, 8, 10, 11, 12, 16, 17, 18, 19, 20.
ಸೊ ಈ ಥರ ಇವೆಲ್ಲ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್. ಇವನ್ನೇನು ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ಸೊ ಇವನ್ನೇನು ಎಕ್ಸ್ಪ್ಲೇನ್ ಮಾಡಬಾರ್ದು, ಡೈರೆಕ್ಟ್ ಮೆನ್ಷನ್ ಮಾಡಿರಿ. ಸೊ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಇನ್ನೂ ನಿಮ್ಗೆ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಗೊತ್ತಿದ್ರು ಕೂಡ ಸೊ ನೀವು ಏನು ಮಾಡಿರಿ, ಇನ್ನೊಂದು 5 ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಕೂಡ ಮೆನ್ಷನ್ ಮಾಡಿರಿ. ಓಕೆ, ಈ ಕ್ವಶನ್ಗೆ ಇಷ್ಟು ಆನ್ಸರ ಸಫಿಷಿಯೆಂಟ್. ಓಕೆ, ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಅಮಲ್ಗಮೇಷನ್ ಆಫ್ ಕಂಪ್ನೀಸ್ ಮೇಲೆ ಒಂದು ಪ್ರಾಬ್ಲಮ್ ಇದೆ. ಸೊ ಆ ಪ್ರಾಬ್ಲಮನ್ನು ನೋಡೋಣ. ಸೊ ಇಲ್ಲಿವರೆಗೆ ನಾನು ನಿಮ್ಗೆ ಕ್ಲಾಸ್ಗಳನ್ನು ಮಾಡಿದ್ದೇನೆ. So 2023 year question paper ಪ್ರತಿ ಒಂದು ಸ್ಟಾರ್ಟಿಂಗ್ ಒಂದನೇ ಕ್ವಶನ್ನಿಂದ ಹಿಡ್ಕೊಂಡು ಅಪ್ ಟು ಲಾಸ್ಟ್ ಕ್ವಶನ್ವರೆಗೆ ಕೇಸ್ ಸ್ಟಡಿವರೆಗೆ ಕೂಡ ನಾನು ಎಲ್ಲ ಕ್ಲಾಸ್ಗಳನ್ನು ಮಾಡಿದ್ದೀನಿ. ಸೊ ಅವನ್ನೆಲ್ಲ ನೀವು ಒನ್ಸ್ ಅಗೇನ್ ನೋಡಿರಿ. ಅದಕ್ಕಂತೇಳಿ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಪ್ಲೇಲಿಸ್ಟ್ ಮಾಡಿ ಇಟ್ಟಿದ್ದೇನೆ ನೋಡಿರಿ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. Okay, thank you all.